Hello guys, good evening, welcome back to my YouTube channel. ನೋಡ್ರಿ, ಇವತ್ತು ಸಂಜಿಕಾ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಸ್ವಲ್ಪ ವಿದ್ಯಾಗಿರಿಗೆ ಹೊಂಟೀವಿ ನೋಡ್ರಿ. ಭಾಳ ದಿವಸ ಆಗಿತ್ತು ಒಟ್ಟ ಬಂದಾನ ಹಿಡಿದು ಹೋಗಿದ್ದೇ ಇಲ್ಲ. ಮತ್ತು ಒಂದು ಸ್ವಲ್ಪ ಹೇರ್ ಕಟ್ ಇತ್ತು, ಹಾಗಾಗಿ ಹೋಗ್ಬೇಕಂತೇಳಿ ಹೋಗಾಕತ್ತೀನಿ. ಲಾಸ್ಟ್ ಟೈಮ್ನು ಹೋದಾಗ ನಾನು ಹೇರ್ ಕಟ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ, ಅದನ್ನೆಲ್ಲರೂ ಭಾಳ ಜನ ಇಷ್ಟಪಟ್ಟಿರಿ. ಈಗೂ ನೋಡ್ರಿ ಮತ್ತೆ ಹೊಂಟೀವಿ ಲ್ಯಾಕ್ಮಿ ಸಲೂನ್ ಕಲ್ಲ, ಅಲ್ಲಿ the ventures ಅಂತ ಐತಿ, ಸೊ ಅಲ್ಲಿಗೆ ಹೊಂಟೀವಿ ನೋಡ್ರಿ. ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಅಂತೇಳಿ ಎಲ್ಲನೂ ಶೇರ್ ಮಾಡ್ಕೋತೀನಿ. ಸ್ವಲ್ಪ ವಿದ್ಯಾಗಿರಿ ರೌಂಡ್ ಹೊಡೆದು ಬರೋಣಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ನೋಡ್ರಿ, ಈಗ ಎಲ್ಲರೂ ಹೊಂಟೀವಿ. ನಮ್ಮ ಪಾಪಂದಂತೂ ಹೇರ್ ಕಟ್ ನಿನ್ನೆ ಆಗೈತಿ, ಅವ್ರ ಮಾಮ ಹೋಗಿ ನಿನ್ನೆ ಮಾಡಿಸ್ಕೊಂಬಂದಾನ, ಮಸ್ತ್ ಕಾಣತ್ತಾನ್ರಿ ನನ್ನ ಮಗ ಹೀರೋ. ಅವಂದಾಗೈತಿ ಈಗ. ಸೊ ನಾವು ಮಾಡಿಸ್ಕೋಬೇಕಂತ ಹೊಂಟೀವಿ. ಇನ್ನೇನು ಮತ್ತೆ ಒಂದು ಎರಡು ದಿವ್ಸನಾಗ ಊರಿಗೆ ಹೋಗೋದಾಗ್ತದೆ, ಹಾಗಾಗಿ ಹೋಗ್ಬೇಕಂತ ಹೊಂಟೀವಿ ನೋಡ್ರಿ. ಬರ್ರಿ ಈಗ ಹೋಗೋಣ ಅಂತ ವಿದ್ಯಾಗಿರಿಗೆ. ಮಾಡು ನೋಡ್ರಿ, ಒಂದು ನಿನ್ನೆ ಹೇರ್ ಕಟ್ ಮಾಡಿಸ್ಕೊಂಬಂದಾನ ಅವ್ರ ಮಾಮ. ಇವ್ನಿಗೆ ಈಗ ಹಾಲು ಕುಡ್ಸಕತ್ತಾಳ, ಹಾಲು ಕುಡಿಸಿ ಕರ್ಕೊಂಡು ಹೋಗ್ತೀವಿ ಸದ. ನಡಿ.
ಬಾ, ಬಾಯ್ ತಕೊಂಬರು ಬಾ.
ಈಗ ನೋಡ್ರಿ, ನಾವು ಟಿ ಜಿ ವೆಂಚರ್ಸ್ ಸಲೂನಿಗೆ ಬಂದ್ವಿ. ನಾಗಳೇ ತಪ್ಪಿ the ventures ಅಂತಂದೆ, ಅಲ್ಲ ಟಿ ಜಿ ವೆಂಚರ್ಸ್ ಅಂತ ಹೇಳಿದ್ರ ಹೆಸರು. ಇದೆಲ್ಲ ಬರ್ತದಪ್ಪ ಅಂದ್ರೆ ವಿದ್ಯಾಗಿರಿ ಒಳಗೆ ಕಾಲೇಜ್ ಸರ್ಕಲ್ ಐತ್ಲ, ಅಲ್ಲಿ ಮಿಶ್ರಾ ಪೇಡ ಅಪೋಸಿಟ್ ಬರ್ತೈತ್ರಿ, ಮ್ಯಾಗ ಅಪೋಲೋ ಬಾಜುನ ಮ್ಯಾಗ ಬರ್ತದೆ ಇದು ಟಿ ಜಿ ವೆಂಚರ್ಸ್ ಅಂತ ಹೇಳಿ. ಸೊ ಇವಾಗ ಅಲ್ಲಿ ಬಂದ್ವಿ. ಅವ್ರಿಗೆ ಆ್ಯಕ್ಚುಲಿ ಅಡ್ವಾನ್ಸೇ ನಾವು ಕಾಲ್ ಮಾಡಿ ಕೇಳಬೇಕು ಫ್ರೀ ಅದಿರೇನು ಅಂಥೇಳಿ. ಅವರು ಟೈಮಿಂಗ್ ಕೊಡ್ತಾರೆ, ಈ ಟೈಮಿಂಗ್ ಬರ್ರಿ ಯಾರೂ ಇಲ್ಲ ಅಂಥೇಳಿ. ಸೊ ಅವಾಗೆ ಬಂದೀವಿ ನಾವು, ಏಳು ಗಂಟೆದಾಗಿದ್ದು ಟೈಮಿಂಗ್. ನಾ ಇದು ಎರಡನೇ ಸಲ ನೋಡ್ರಿ ಇಲ್ಲಿ ಬರೋದು ಹೇರ್ ಕಟ್ ಮಾಡಿಸ್ಕೊಳಕ್ಕೆ. ಲಾಸ್ಟ್ ಟೈಮ್ ಅಂದರೂ ಒಂದು ವರ್ಷ ಆಯ್ತು ನಾ ಈಗ ಹೇರ್ ಕಟ್ ಮಾಡಿಸ್ಕೊಂಡು, ಅದಾದಮೇಲೆ ಒಟ್ಟು ಮಾಡಿಸ್ಕೊಂಡಿದ್ದಿಲ್ಲ. ಸ್ಪ್ಲಿಟ್ಸ್ ಅದು ಭಾಳ ಆಗಿದ್ದು ಹೇರ್ಸ್, ಹಂಗಾಗಿ ಅವು ಗ್ರೋತ್ ಆಗಂಗಿಲ್ಲ ಅಂಥೇಳಿ ಈಗೊಮ್ಮೆ ಮಾಡಿಸ್ಕೊಂಡು ಹೋಗ್ಬೇಕು ಅಂಥೇಳಿ ಬಂದೀನಿ ನೋಡ್ರಿ. ಇಲ್ಲಿ ನಮ್ಮ ಬಿಜಾಪುರ ಒಳಗದು ನಾವು ಮಾಡಿಸ್ಕೊಳಂಗಿಲ್ಲ, ಹೋಗಿ ಒಬ್ಬಾಕಿ ಆಗ್ತೀನಿಲ್ಲ, ಹಾಗಾಗಿ ನಾ ಅಲ್ಲಿ ಬಿಜಾಪುರ ಒಳಗೆ ಎಲ್ಲಿ ಅಡ್ಡಾಡೋಕ್ಕೆ ಹೋಗಲ್ಲ. ಇಲ್ಲಿ ಬಾಗಲಕೋಟೆಗೆ ಬಂದಾಗ ನಮ್ಮ ತಂಗಿ ನಮ್ಮ ಮಮ್ಮಿ ಅದು ಇರ್ತಾರೆ, ಸೊ ಅವರು ಯಾವಾಗೂ ಇಲ್ಲೇ ಬರ್ತಿರ್ತಾರಲ್ಲ, ಹಾಗಾಗಿ ಅವ್ರ ಜೊತೆನೇ ಬಂದು ಹೇರ್ ಕಟ್ ಅದು ಮಾಡಿಸ್ಕೋದಿದ್ರೆ ಮಾಡಿಸ್ಕೊಂಡು ಹೋಗ್ತೀನಿ ನಾನು. ಇಲ್ಲಿ ಭಾಳ ಚಲೋ ಸರ್ವಿಸ್ ಐತೆ ನೋಡ್ರಿ, ಯಾವ ರೀತಿ ಬೇಕೋ ಆ ರೀತಿ ಹೇರ್ ಕಟ್ ಮಾಡ್ತಾರೆ. ಮತ್ತು ಆಮೇಲೆ ಸೆಟ್ಟಿಂಗ್ ಭಾಳ ಮಸ್ತ್ ಕೊಡ್ತಾವೆ ನೋಡ್ರಿ ಇಲ್ಲಿ ಮಾಡಿಸ್ಕೊಂಡ್ವಿ ಅಂತಂದ್ರೆ. ನನಗೆ ಇಲ್ಲಂತೂ ಭಾಳ ಲೈಕ್ ಆಗ್ತದೆ. ಪಾರ್ಲರ್ ಒಳಗೆ ಮೊದಲೆಲ್ಲ ಪಾರ್ಲರ್ ಒಳಗೆ ಮಾಡ್ಕೋತಿದ್ವಿ, ಬಟ್ ಇವಾಗ ಈ ಸಲೂನ್ ಬಂದಾಗಿನ ಹಿಡ್ದು ಇಲ್ಲೇ ಮಾಡ್ಕೋತೀವಿ. ಸೆಟ್ಟಿಂಗ್ ಮಸ್ತ್ ಕೊಡ್ತದೆ ಇಲ್ಲಿ. ಫಸ್ಟ್ ಅವ್ರು ಹೋಗೋಣ ಹೇರ್ ವಾಶ್ ಮಾಡ್ತಾರೆ, ಆ ಹೇರ್ ವಾಶ್ ಮಾಡಿ ಅವ್ರ ಕಡೆನೇ ಮಾಡಿಸ್ಕೊಂಡ್ವಿ ಅಂದ್ರೆ ಫುಲ್ ಸ್ಮೂತಾಗಿ ಸ್ಮೂತ್ ಆಗ್ತಾವ್ರಿ ಹೇರ್, ಅಷ್ಟು ಮಸ್ತ್ ಆಗ್ತಾವ. ಸೊ ನಾ ಮನ್ಯಾಗ ಹೇರ್ ವಾಶ್ ಮಾಡ್ಕೊಂಡ್ರು ಅಲ್ಲಿ ಹೋಗಿ ಅವ್ರ ಕಡೆಯಿಂದ ಹೇರ್ ವಾಶ್ ಮಾಡಿಸ್ಕೊಂಡು ಆಮೇಲೆ ಅವರು ಹೇರ್ ಕಟ್ ಮಾಡ್ತಾರೆ. ಸೊ ಈಗ ಹೇರ್ ವಾಶ್ ಮಾಡಿ ಎಲ್ಲ ಅವನ್ನೆಲ್ಲ ಡ್ರೈ ಮಾಡತ್ತಾರ, ಅದಾದ್ಮೇಲೆ ಹೇರ್ ಕಟ್ ಮಾಡ್ತಾರೆ. ಸೊ ಈ ರೀತಿ ನಾನು ಯಾವಾಗೂ ಬಂದಾಗ ಇಲ್ಲಿ ಮಾಡಿಸ್ಕೋತೀನಿ. ಸೆಕೆಂಡ್ ಟೈಮ್ ಇವತ್ತು ನಂದು ಆಮೇಲೆ ನಮ್ಮ ಬೇಬಿದು ಇಬ್ಬರದು ಹೇರ್ ಕಟ್ ಐತ್ರಿ. ಆಕಿನೂ ಮಾಡಿಸ್ಕೋತಾಳತ್ತ, ಆಕಿನೂ ಫುಲ್ ಸ್ಪ್ಲಿಟ್ಸ್ ಆಗ್ಯಾವ. ಸೊ ಆಕಿನೂ ಮಾಡಿಸ್ಕೊಳಕ್ಕೆದಾಳ. ಫಸ್ಟ್ ನಾ ಮಾಡಿಸ್ಕೊಳತೀನಿ, ಅದಾಗನ ಆಕಿ ಮಾಡಿಸ್ಕೋತಾಳ. ನಮಗೆ ಅವ್ರು ಹೇರ್ ಕಟ್ ಮಾಡ್ಕೋತಾನ ನಮ್ಮ ಹೇರಿಗೆ ಯಾವ ಸೂಟ್ ಆಗ್ತೈತಿ ಅದು ಶಾಂಪೂ ಯೂಸ್ ಮಾಡಿರಿ, ಕಂಡೀಷ್ನರ್ ಯಾವುದು ಹಾಕೋಬೇಕು ಅದನ್ನೆಲ್ಲನೂ ಅವ್ರು ನಮ್ಗೆ ಹೇಳ್ತಿರ್ತಾರೆ, ಸಜೆಸ್ಟ್ ಮಾಡ್ತಿರ್ತಾರೆ ಅಂತ ಹೇಳ್ಬೋದು. ಈ ರೀತಿ ಶಾಂಪೂ ಯೂಸ್ ಮಾಡಿರಿ ಅಂದ್ರೆ ಹೇರ್ ಗ್ರೋತ್ ಆಗ್ತದೆ ಅಂಥೇಳಿ. ನಾನು ಸ್ವಲ್ಪ ರಫ್ ಅದಾವ್ರಿ ಹೇರ್ಸ್, ಹಂಗಾಗಿ ಅವರು ಎಲ್ಲ ಸಜೆಸ್ಟ್ ಮಾಡಾಕತ್ತಿದ್ರು ಸ್ಮೂತ್ ಆಗಕ್ಕೆ ಯಾವ್ದು ಶಾಂಪೂ ಯೂಸ್ ಮಾಡಬೇಕು, ಕಂಡೀಷ್ನರ್ ಯಾವ್ದು ಹಾಕೋಬೇಕಂತ ಹೇಳಿ ಸಜೆಸ್ಟ್ ಮಾಡಾಕತ್ತಿದ್ರು. ಸೊ ಅವರಿಗೆಲ್ಲ ಕೇಳಾತಿದ್ದೆ, ನಂದು ಹೇರ್ ಫಾಲು ಭಾಳ ಆಗಾಕತ್ತಾವ, ಹಾಗಾಗೆಲ್ಲ ಕೇಳ್ಕೊತ ಮಾಡತ್ತಿದ್ದೆ. ಮತ್ತು ಇನ್ನೊಂದು ಏನಂದ್ರೆ ಗೊತ್ತಿಲ್ಲಾರ್ದವ್ರಿಗೆ ಈ ಥರ ಎಲ್ಲ ಸಲೂನ್ಸ್, ದೊಡ್ಡ ದೊಡ್ಡ ಸಲೂನ್ಸ್ ಒಳಗೆಲ್ಲ ಜೆಂಟ್ಸೇ ಮಾಡ್ತಾರೆ, ಅಂದ್ರೆ ಗಂಡು ಮಕ್ಕಳೇ ಹೇರ್ ಕಟ್ ಮಾಡ್ತಾರೆ, ಹೆಣ್ಮಕ್ಳು ಮಾಡಂಗಿಲ್ಲ. ಅದು ಗೊತ್ತಿರಂಗಿಲ್ಲ ಒಬ್ಬೊಬ್ರಿಗೆ, ಏನ್ರ ಅನ್ಕೋತ ಕೂತಿರ್ತಾರಲ್ಲ ಅವ್ರಿಗೆ ಹೇಳತ್ತೀನಿ ಮಾತು. ಸೊ ಈ ಥರ ಸಲೂನ್ ಒಳಗೆಲ್ಲ ಮಾಡೋದು ಜೆಂಟ್ಸೇ. ನಮ್ಮ ಪಾಪು ನೋಡ್ರಿ ಇಲ್ಲಿ ಫಿಶ್ ನೋಡ್ಕೋತ ಎಂಜಾಯ್ ಮಾಡತ್ತಾನ. ಬಂದಾನ ಹೇಳೋದು ಅದ್ರ ಮುಂದೆ ನಿಂತ್ಬಿಟ್ಟಾನ ಅವನು. ಮತ್ತು ಈ ಕಡೆ ಬೇಬಿಗೂ ಹೇರ್ ವಾಶ್ ಮಾಡತ್ತಾರ ನೋಡ್ರಿ. ಒಂದು ಐದು ನಿಮಿಷ ಹಿಡಿತದೆ ಹೇರ್ ವಾಶ್ ಮಾಡೋ ಸಲುವಾಗಿ. ಸೊ ನಂದು ಕಟಿಂಗ್ ಮುಗಿತನ ಆಕಿದು ಹೇರ್ ವಾಶ್ ಮಾಡಾಕತ್ತಾರ ಅವರು, ಅದಾಗನ ಆಕಿಗೂ ಮಾಡ್ತಾರೆ. ಈ ಸಲ ನಮ್ಮ ತಂಗಿದು ಹೇರ್ ಕಟ್ ಅದು ಇಲ್ರಿ, ಆಕಿ ಒಂದು ಒಂದು ತಿಂಗಳೇನು ಎರಡು ತಿಂಗಳು ಆಯ್ತು ಆಕಿ ಮಾಡಿಸ್ಕೊಂಡು, ಹಾಗಾಗಿ ಮಾಡಿಸ್ಕೊಳಕತ್ತಿಲ್ಲ.
A few moments later.
ನೋಡ್ರಿ ಫೈನಲಿ ನನ್ನ ಹೇರ್ ಕಟ್ ಕಂಪ್ಲೀಟ್ ಆಯಿತು. ಯಾವ ರೀತಿ ಆಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ನಾನು ಮಾಡ್ಕೊಂಡಿದ್ದು ಸ್ಟೆಪ್ ಕಟ್, ಸೊ ನನಗೆ ಸೂಟ್ ಆಗೈತೋ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿರಿ ನೀವು. ಈಗ ನೋಡ್ರಿ ನಮ್ಮ ಬೇಬಿ ಹೇರ್ ಕಟ್ ಮಾಡಿಸ್ಕೊಳತ್ತಾಳ. ಲಾಸ್ಟ್ ಟೈಮ್ ಆಕಿದು you cut ಇತ್ತಂತ, ಈ ಸಲಿನೂ ಅದೇ ಮಾಡಿಸ್ಕೊಳತ್ತಾಳ. ಆಕಿಗೆ ಅದೇ ಸೂಟ್ ಆಗ್ತದಂತ. ಮತ್ತು ಆಕಿನೂ ಭಾಳ ಅಂದ್ರೆ ಭಾಳ ತಿಕ್ಕದಾವ್ರಿ ಹೇರ್ಸ್, ನಮ್ಮಂಗೆ ತೆಳ್ಳಗಿಲ್ಲ, ಭಾಳ ತಿಕ್ಕದಾವ, ಫುಲ್ ದಪ್ಪದಾವ ಅಂತ ಹೇಳ್ಬೋದು. ಸೊ ಆಕಿಗೆ ಸೂಟ್ ಆಗ್ತದೆ ಯು ಶೇಪ್ ಅಂತೇಳಿ ಅದನ್ನೇ ಕಟ್ ಮಾಡಿಸ್ಕೊಳಕತ್ತಾಳ ಆಕಿ. ಆ್ಯಕ್ಚುಲಿ ಆಕಿನ ಹೆಸರು ನೇಹಾ ಐತಿ. ನಾವೆಲ್ಲರೂ ಬೇಬಿ ಬೇಬಿ ಅಂತೇಳಿ ಸಣ್ಣವ್ರು ಇದ್ದಂಗಿಂದ ಕರೆದು ಈಗ ಆಕಿನ ಹೆಸರು ಬೇಬಿ ಅಂತ ಬಿದ್ದುಬಿಟ್ಟೈತೆ ನೋಡ್ರಿ. ಆಕಿ ನಮ್ಮ ಮೌಶಿ ಮಗಳು, ನಮ್ಮ ಮಮ್ಮಿನ ತಂಗಿ ಮಗಳು ನೋಡ್ರಿ ಬೇಬಿ. ಸೊ ನೋಡ್ರಿ ಈ ರೀತಿ ಐತಿ ಈ ಒಂದು ಸಲೂನ.
ಪಪ್ಪ ಹಾಯ್ ಮಾಡಿ. ಹೇರ್ ಕಟ್ ಆಯ್ತು ನೋಡ್ರಿ. ಈಗ ಹೊಂಟೀವಿ ಮನೆಗೆ. ಬೇಬಿದು ನಂದು ಇಬ್ಬರೇ ಮಾಡ್ಕೊಂಡು ಹೇರ್ ಕಟ್, ಅವ್ರು ಮಾಡ್ಕೊಳ್ಳಿಲ್ಲ, ನಮ್ಮ ಮಮ್ಮಿ ನಮ್ಮ ತಂಗಿಯದು. ಸೊ ಮನೆಗೆ ಹೊಂಟೀವಿ ನೋಡ್ರಿ ಈಗ ಬರ್ರಿ. ಈಗ ಈಗ ಇಲ್ಲಿ ಏನಾದರೂ ಪಾನಿಪುರಿ ಅದು ತಿಂದು ಹೋಗ್ಬೇಕಂತ ಹೇಳಿ ಬಂದೀವಿ. ಅಲ್ಲಿ ಟಿ ಜಿ ವೆಂಚರ್ ಸಲೂನ್ ಏನೈತಲ್ಲ, ಅದ್ರ ಕೆಳಗನೆ ಐತಿ ಪಾನಿಪುರಿ ಸೆಂಟರ್. ಸೊ ಅಲ್ಲಿಗೆ ಬಂದೀವಿ ನೋಡ್ರಿ. ಈಗ ಏನಾದರೂ ತಿಂದು ನಾವು ಇಲ್ಲಿ ವಿದ್ಯಾಗಿರಿಗೆ ಬಂದ್ವಿ ಅಂದ್ರೆ ಕಂಪಲ್ಸರಿ ಏನಾದರೂ ಸ್ನ್ಯಾಕ್ಸ್ ಅಥವಾ ಈ ಥರ ಏನಾದ್ರು ಚಾಟ್ಸ್ ಅದು ತಿಂದು ಮನೆಗೆ ಹೋಗ್ತೀವಿ. ಸೊ ಮಮ್ಮಿ ಈಗ ತಿಂದು ಹೋಗೋಣ ಬಾ ಅಂತಂದರು. ಹಾಗಾಗಿ ಇಲ್ಲಿ ಏನಾದರೆ ಆರ್ಡ್ರ್ ಮಾಡಿ ತಿಂದು ಮನೆಗೆ ಹೋಗ್ತೀವಿ.
ಏನ್ ಏನ್ ತಿನ್ನಕ್ ಬಂದಿ? ಹ್ಮ್ ಬ್ರೆಡ್ ತನ.
ಈಗ ನೋಡ್ರಿ ಆರ್ಡ್ರ್ ಮಾಡಿದ್ ಬತ್ತು ಬೇಳ್ ನಮ್ಮ ತಂಗಿ ಆರ್ಡ್ರ್ ಮಾಡಿದ್ಲಿದ್ದು ಅಕ್ಕಿಗೆ ಕೊಟ್ರು ತಂದು. ನಾವೆಲ್ಲರೂ ಮೂರು ಜನ ಪಾವ್ ಭಾಜಿ ಆರ್ಡ್ರ್ ಮಾಡೀವಿ. ಅಕ್ಕಿದು ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು ಇದು ಬೇಳ, ಅದೇ ತಿತ್ತಾಳಕ್ಕಿ ಯಾವಾಗ ಬಂದ್ರೂ. ಸೊ ಇಲ್ಲಿ ನೋಡ್ರಿ ಮುಂದೆ ತೋರ್ಸತ್ತೀನಿಲ್ಲ ಮಿಶ್ರಾ ಪೇಡ, ಅದ್ರ ಅಪೋಸಿಟೇ ಐತಿ ಇದೊಂದು ಸಲೂನ. ಸೊ ನೋಡ್ರಿ ಸಾಯಂಕಾಲ ಆತಂದ್ರೆ ಸಾಕು ಕಾಲೇಜ್ ಸರ್ಕಲ್ ಫುಲ್ ರಶ್ ಆಗಿಬಿಡ್ತದೆ. ಯಾಕಂದ್ರೆ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜ್ ಅದು ಭಾಳ ಅದಾವ, ಹಾಸ್ಟೆಲ್ ಅದು ಅದಾವಲ್ಲ, ಹಾಗಾಗಿ ಫುಲ್ ಗದ್ಲ ಅಂದ್ರೆ ಗದ್ಲಾಗಿರ್ತೈತೆ ರೀ ರೋಡ್ ಸಾಯಂಕಾಲದ ಹೊತ್ತಿಗೆ.
ಹೆಂಗೈತೆ ಟೇಸ್ಟ್? ಎರಡು ಟೇಸ್ಟ್ ಚಲೋ ಅದಾವ. ಈಗ ತಿನ್ನೋದಾಯ್ತು. ಪಾವ್ ಭಾಜಿ ತಿಂದ್ವಿ, ಆಮೇಲೆ ಬೇಳ್ ಪುರಿ, ಆಮೇಲೆ ಸುಕ್ಕ ಪುರಿ ತಿಂದ್ವಿ. ಚಿನ್ನು ಇವ ಅಂತರೂ ಖಾಲಿ ಪುರಿ ತಿನ್ನತ್ತಾನ್ರಿ, ಖಾಲಿ ಪುರಿ.
ಈಗ ನೋಡ್ರಿ ತಿನ್ನೋದಾಯ್ತು, ಮುಂದೆ ಹೊಂಟೀವಿ. ನಮ್ಮ ಮಮ್ಮಿಗೆ ನಮ್ಮ ತಮ್ಮ ಕರ್ಯಾಕೆ ಬರ್ತೀನಿ ಅಂದಾನ. ಸೊ ನನ್ನ ಮಗನಿಗೂ ಮಮ್ಮಿ ಜೊತೆ ಕೊಟ್ಟು ಕಳಿಸ್ಬಿಡ್ತೀನಿ ಮನೆಗೆ. ನಮ್ಮ ತಂಗಿದ ಒಂದು ಸ್ವಲ್ಪ ಸ್ಲೀಪರ್ ಅದು ತೊಗೊಳದೈತಂತ, ಹಾಗಾಗಿ ನಾನು ಬೇಬಿ ನಮ್ಮ ತಂಗಿ ಸ್ಲೀಪರ್ಸ್ ಅದು ತೊಗೊಂಡು ಆಮೇಲೆ ನೆಕ್ಸ್ಟ್ ಮನೆಗೆ ಹೋಗ್ತೀವಿ. ಈಗ ತಮ್ಮ ಬರಾತನ ಅಂಥೇಳಿ ಇಲ್ಲಿ ನಿಂತಿದ್ವಿ ನಾವು ವೇಟ್ ಮಾಡ್ಕೋತ.
ನೋಡ್ರಿ ಈಗ ನಮ್ಮ ತಮ್ಮ ಬಂದು ಮಮ್ಮಿಗೆ ಆಮೇಲೆ ನನ್ನ ಮಗನಿಗೆ ಕರ್ಕೊಂಡು ಹೋದ ಮನೆಗೆ. ಈಗ ನಾವು ಮೂರು ಜನ ಇಲ್ಲಿ ಸ್ಲಿಪ್ಪರ್ ಅಂಗಡಿಗೆ ಬಂದೀವಿ ನೋಡ್ರಿ, ಇಲ್ಲೇ ವಿದ್ಯಾಗಿರಿ ಒಳಗೆ. ಇಲ್ಲಿ ಸ್ವಲ್ಪ ಕಮ್ಮಿ ರೇಟ್ ಒಳಗೆ ಸಿಗ್ತಾವ್ರಿ. ನಾವು ಕಂಪ್ನಿ ತೊಗೊಂಡ್ವಿ ಅಂದ್ರೆ ಒಂದು ಆರು ಏಳ್ನೂರು ರೂಪಾಯಿ ಬೀಳ್ತಾವ. ಅದ್ರಾಗ ಇಲ್ಲಿ ಮೂರು ನಾಲ್ಕು ಜೋಡಿ ತೊಗೋಬೋದು ನಾವು. ಅವೇನು ಒಂದು ಎರಡು ಮೂರು ತಿಂಗಳು ಬಂದ್ರೆ ಸಾಕ್ರಿ, ಹರಿದು ಬಿಡ್ತಾವೆ ಆಮೇಲೆ. ಸೊ ಅಷ್ಟು ರೊಕ್ಕ ಮುಟ್ಟೆ ಹೋಗ್ಬಿಡ್ತದೆ ಅಂತ ಹೇಳಿ ನಾವು ಯಾವಾಗೂ ಇಲ್ಲಿ ಮಸ್ತ್ ಡಿಸೈನ್ ಡಿಸೈನ್ದು ಆಮೇಲೆ ವೆರೈಟಿ ಭಾಳ ಇರ್ತಾವ್ರಿ ಇಲ್ಲಿ ಬಂದ್ವಿ ಅಂದ್ರೆ. ಹಾಗಾಗಿ ಇಲ್ಲೇ ಬಂದು ತೊಗೊಳಕತ್ತಾಳಕಿ. ನಾನು ಬಿಜಾಪುರ ಒಳಗೆ ನೋಡ್ರಿ, ನಮ್ಮ ಶಾಸ್ತ್ರಿ ಮಾರ್ಕೆಟ್ ಒಳಗೆ ತೊಗೋತೀವಿ. ಅಲ್ಲಿನೂ ಭಾರಿ ಭಾರಿ ಸ್ಲಿಪ್ಪರ್ ಸಿಗ್ತಾವೆ ನೋಡಾಕ. ಸೊ ನಾ ಅಲ್ಲಿ ತೊಗೋತೀನಿ, ನಮ್ಮ ತಂಗಿ ನೋಡ್ರಿ ಯಾವಾಗೂ ಇಲ್ಲೇ ತೊಗೋತಾಳತ್ತ. ಸೊ ಇಲ್ಲಿ ಕರ್ಕೊಂಬಂದಾಳ. ಡಿಸೈನ್ಸ್ ಎಲ್ಲ ಸೆಟ್ ಯಾವ್ಯಾವ ಚಂದ ಅದಾವ ನೋಡಾಕತ್ತಿದ್ಲಕಿ. ಸೊ ನೋಡ್ರಿ ಈ ರೀತಿ ಐತಿ ಇಲ್ಲಿ ಎಲ್ಲ ಚಲೋ ಇದ್ದು ಸ್ಲಿಪ್ಪರ್ಸ್ ಅಂತ ಹೇಳ್ಬೋದು. ಆಕಿ ಒಂದೆರಡು ಸೆಲೆಕ್ಟ್ ಮಾಡ್ಕೊಂಡಾಳ. ಈಗ ನೋಡ್ರಿ ಅಲ್ಲಿ ಸ್ಲೀಪರ್ಸ್ ತೊಗೊಂಡ್ವಿ. ತೊಗೊಂಡು ಈಗ ನೆಕ್ಸ್ಟ್ ಇಲ್ಲಿ ಹತ್ತು ರೂಪಾಯಿ ಸೇಲ್ ಅಂತ ಐತಿ. ಭಾಳ ವರ್ಷ ಐತ್ರಿ ಬಂದದು, ಬಟ್ ಹತ್ತು ರೂಪಾಯಿನೇ ಇಲ್ಲ ಎಲ್ಲ ಸಾಮಾನು, ಒಂದಿಷ್ಟು ಅಟ್ಟೆ ಹತ್ತು ರೂಪಾಯಿ ಅದಾವ. ಸೊ ಮನೆಗೆ ಬೇಕಾಗಿದ್ದು ಒಂದು ಸ್ವಲ್ಪ ಸಾಮಾನು ಹಾಗಾಗಿ ತೊಗೊಂಡು ಹೋಗ್ಬೇಕು ಏನಾರ ಅಂಥೇಳಿ ಬಂದೀವಿ. ಇಲ್ಲಿ ನೋಡ್ರಿ ವಿದ್ಯಾಗಿರಿ ಎಷ್ಟು ಗದ್ದಲೈತಿ ಅಂತ ಹೇಳಿ. ಇಲ್ಲಿ ಕಾಲೇಜ್ ಆಮೇಲೆ ಹಾಸ್ಟೆಲ್ ಇರ್ತಾವಲ್ಲ, ಹುಡುಗರು ಹುಡುಗಿಯರೆಲ್ಲ ಕಾಲೇಜ್ದವ್ರು ಬಂದು ಸಾಯಂಕಾಲದ ಹೊತ್ತಿಗೆ ಚಾಟ್ಸ್ ತಿನ್ನಕ್ಕೆ ಬರ್ತಾರೆ. ಹಾಗಾಗಿ ಫುಲ್ ಗದ್ದಲ ಅಂದ್ರೆ ಗದ್ದಲ ಇರ್ತದೆ. ಮತ್ತು ಇಲ್ಲಿ ನೋಡ್ರಿ ಫೇಮಸ್ ಬಜ್ಜಿ, ಇಲ್ಲಂತೂ ಯಾವಾಗ ನೋಡ್ತೀರಿ ಅವಾಗ ಫುಲ್ ಗದ್ದಲೇ ಇರ್ತದೆ. ಸೊ ನಮ್ಮ ವಿದ್ಯಾಗಿರಿ ನೋಡ್ರಿ ಇದು ಭಾಳ ಕಾಸ್ಟ್ಲಿ, ಬಟ್ ಇಲ್ಲಿ ವಿದ್ಯಾಗಿರಿ ಒಳಗೆ ಬಾಗಲಕೋಟೆ ಭಾಳ ರೇರ್ ರೀ ನಾವು ಹೋಗೋದು, ಸ್ವಲ್ಪ ದೂರ ಆಗ್ತೈತಲ್ಲ, ಹಾಗಾಗಿ ಅಲ್ಲೇನು ತರಕ್ಕೆ ಹೋಗಂಗಿಲ್ಲ. ಆಲ್ಮೋಸ್ಟ್ ನಾವು ಏನಾರು ತರೋದಿದ್ರೆ ನಮ್ಮ ಬಿಜಾಪುರ ಒಳಗೆ ತೊಗೋತೀವಿ. ಮತ್ತು ಇದು ನೋಡ್ರಿ ಬಸವೇಶ್ವರ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲೇ ಅದಾವ. ಈಗ ನೋಡ್ರಿ ಹತ್ತು ರೂಪಾಯಿ ಸೇಲಿಗೆ ಬಂದೀವಿ. ಹೆಸರಷ್ಟೇ ಹತ್ತು ರೂಪಾಯಿ ಸೇಲ್ ಅಂತ ಐತಿ, ಬಟ್ ಎಲ್ಲ ಕಾಸ್ಟ್ಲಿ ಅದಾವ ಇಲ್ಲಿ. ಒಂದಿಷ್ಟು ಸಾಮಾನು ಅಷ್ಟೇ ಹತ್ತು ರೂಪಾಯಿ ಅದಾವ, ಉಳ್ಕಿದ್ದೆಲ್ಲ ದೊಡ್ಡ ದೊಡ್ಡದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಮತ್ತು ಅದಕ್ಕಿಂತ ಜಾಸ್ತಿನೂ ಅದಾವ. ಈಗ ಒಂದು ಸ್ವಲ್ಪ ಕಾಸ್ಟ್ಲಿ ಮಾಡ್ಯಾರಿ, ಮೊದಲೆಲ್ಲ ಕಮ್ಮಿ ರೇಟ್ ಇತ್ತು ಸ್ಟಾರ್ಟಿಂಗ್ ಬಂದಾಗ. ಈಗ ಕಂಟಿನ್ಯೂ ಇಲ್ಲೇ ಐತ್ರಿ ಇದು. ಹಿಂಗೆ ಬಂದು ಸೇಲ್ಗಳು ಬಂದು ಒಂದು ಐದಾರು ತಿಂಗಳಿಗೆ ಹೋಗ್ತಾವಲ್ಲ, ಆ ರೀತಿ ಇಲ್ಲ, ಕಂಟಿನ್ಯೂ ಒಂದು ಅಂಗಡಿ ಥರನೇ ಮಾಡಿಬಿಟ್ಟಾರ. ಭಾಳ ವರ್ಷ ಆಯ್ತು ರೀ ಇದು ಬಂದು. ಮೊದಲೆಲ್ಲ ಸ್ವಲ್ಪ ಸಸ್ತಾ ಕೊಡ್ತಿದ್ರು, ಈಗ ಫುಲ್ ತುಟ್ಟಿ ಮಾಡ್ಯಾರ ಇದ್ರೊಳಗೆ ಅಂತ ಹೇಳ್ಬೋದು. ನಮ್ಗೆ ಸುಮ್ಮಲ್ಲಿ ಒಂದು ಸ್ವಲ್ಪ ಹಂಚು ತಿಕ್ಕು ಕಲ್ಲ ಮತ್ತು ಸಾಣ್ಗಿ ಈ ಥರ ಎಲ್ಲ ಬೇಕಾಗಿದ್ದು ತೊಗೊಂಡು ಹೋಗ್ಬೇಕಂತೇಳಿ ಬಂದೀವಿ. ನಮ್ಮ ತಂಗಿ ನೋಡ್ರಿ ಇಲ್ಲಿ ಸಣ್ಣ ಹುಡುಗರ್ದು ಆಟ ಆಡೋವು ಹಿಡ್ಕೊಂಡು ತೋರ್ಸಾಕತ್ತಾಳ. ಅವು ಸಣ್ಣ ಹುಡುಗರಿಗೆ ಎಷ್ಟು ಚಂದ ಅನ್ನಿಸ್ತಾವಲ್ರಿ. ಸೊ ಎಲ್ಲ ನೋಡ್ಕೋತ ಏನೇನು ಬೇಕಲ್ಲ ಅವನ್ನ ತೊಗೊಂಡು ಹೋಗಾಕಂತೇಳಿ ಬಂದೀವಿ. ಈಗ ನೋಡ್ರಿ ನಮ್ದೆಲ್ಲ Shopping ಮುಗೀತು. ಸೊ ಈ ಕಡೆ ಸೈಡ್ ಹೋದ್ವಿ ಅಂದ್ರೆ ನಡ್ಕೋತ ಹೋಗ್ಬೋದು ನಾವು ಮನೆಗೆ, ಬಟ್ ದೂರ ಆಗ್ತೈತಿ. ನಮ್ಮ ಪಾಪು ಮನ್ಯಾಗ ಅದನ್ನೆಲ್ಲ ಅಳ್ತಿರ್ತಾನಂತ ಹೇಳಿ ಆಟೋಕೆ ಹೋಗುನ್ ಬಾ ಅಂತ ಹೇಳಿ ಹೊಂಟೀವಿ. ಈಗ ಆಟೋ ಒಂದು ನೈಟ್ ಜಲ್ದಿ ಸಿಗಂಗಿಲ್ಲ ರೀ, ಸ್ವಲ್ಪ ಲೇಟಾಗಿ ಸಿಗ್ತಾವ. ಹಾಗಾಗಿ ಸರ್ಕಲ್ ಹತ್ರನೇ ಹೋಗ್ಬೇಕು ನಮ್ಗೆ ಆಟೋ ಬೇಕಂದ್ರೆ. ಈಗ ನಡ್ಕೋತ ಹೊಂಟೀವಿ ನೋಡ್ರಿ ಎಲ್ಲರೂ ಆಟೋಕ್ಕೆ. ಫೈನಲಿ ಆಟೋನೂ ಸಿಕ್ತು. ಆಟೋಕ್ಕೆ ಈಗ ಸೀದಾ ಮನೆಗೆ ಹೊಂಟೀವಿ ನೋಡ್ರಿ. ಮನೆಗೆ ಹೋಗೋಣ ನಿಮ್ಗೆ ಒಮ್ಮೆ ಸಿಗ್ತೀನಿ.
ನಮ್ಮ ಪಾಪುಗ್ ಬಿಟ್ಟು ಹೋಗಿರಿ, ಬರ್ರಿ ಏನು ಮಾಡಕತ್ತಾನಂತ ನೋಡು.
ಶ್ರೀನಾ ಇಲ್ಲದಾನ, ಶ್ರೀನಾ ಇಲ್ಲದಾನ, ಮಮ್ಮಿ ಶ್ರೀನಾಯ್ ಆಕಲೇ ಬಂಗಾರಿ
ಎಲ್ಲದನವ ಎಲ್ಲದನವ
ಜಲ್ದಿ ಕಲ್ಸೀವಿ ನನ್ನ ಬಂಗಾರಿಗೆ.
ಎಲ್ಲದನವ
ನಾವು ಕೈ ಹಿಡ್ದು ಹೊರಗೆ ಹೋಗು ನಡಿ, ಹೊರಗೆ ಹೋಗು ನಡಿ ಅನ್ನತ್ತಾನ.
ಪಾಪು ಎಲ್ಲದಿದ್ದೇನೋ ನೋಡ್ರಿ, ಈಗ ಬಂದ್ವಿ ಮನಿಗೆ.
ಪಾಪ ಏನ ಏನ ಮಾಡ್ಕೊಂಡ್ರಿ ಮತ್ತೆ?
ಅಲ್ಲಿ ಬರುವಾಗ ಹತ್ತು ರೂಪಾಯಿ ಸೇಲಿಗೆ ಹೋಗಿ ಬಂದ್ವಿ. ಫಸ್ಟ್ ಪಾರ್ಲರ್ಗೆ ಹೋಗಿ ಅಲ್ಲಿ ಹೇರ್ ಕಟ್ ಮಾಡಿಸಿದ್ವಿ. ಹೇರ್ ಕಟ್ ಮಾಡಿಸ್ಕೊಂಡಲ್ಲಿ ಆಮೇಲೆ ನೆಕ್ಸ್ಟ್ ಪಾವ್ ಭಾಜಿ ತಿಂದ್ವಿ. ಪಾವ್ ಭಾಜಿ ಅದು ತಿಂದು ಬರೋವಾಗ ಹತ್ತು ರೂಪಾಯಿ ಸೇಲ್ ಇತ್ತು ಅಲ್ಲಿ. ಅಲ್ಲಿ ಹೋಗಿದ್ವಿ. ನಮ್ಮ ಮಮ್ಮಿ ನನ್ನ ನಮ್ಮ ತಮ್ಮ ಬಂದಿದ್ದಾರೆ ಕರ್ಯಾಕ. ನಮ್ಮ ಮಮ್ಮಿ ನನ್ನ ಮಗ ಗಾಡಿ ಮ್ಯಾಗ ಬಂದರು. ನಾವು ಮೂರೇ ಜನ ಹೋಗಿ ನಡ್ಕೊತ ನಮ್ಮ ತಂಗಿಗೆ ಸ್ಲೀಪರ್ಸು ಬೇಕಾಗಿದ್ದು ಸ್ಲೀಪರ್ಸ್ ತೊಗೊಂಡು ಆಮೇಲೆ ಹತ್ತು ರೂಪಾಯಿ ಸೇಲಿಗೆ ಇಷ್ಟು ಹೋಗಿ ಬಂದೀವ್ರಿ. ಹತ್ತು ರೂಪಾಯಿ ಸೇಲ್ ಒಳಗೆ ತೊಗೊಂಡಿವಿ ನೋಡ್ರಿ. ಎಲ್ಲಾನು ಹತ್ತು ರೂಪಾಯಿ ಇಲ್ಲಿ ಒಂದಿಷ್ಟು ಸಾಮಾನು ಅಷ್ಟೇ ಹತ್ತು ರೂಪಾಯಿ ಅದಾವ. ಇವೆಲ್ಲ ಒಂದಿಷ್ಟು ತೊಗೊಂಡ್ವಿ. ಹಂಚಿ ತಿಕ್ಕಲ್ಲ, ಆಮೇಲೆ ಈ ಬುಟ್ಟಿ ಅದು ತೊಗೊಂಡ್ವಿ ಅಲ್ಲಿ. ಮತ್ತು ನಮ್ಮ ತಂಗಿ ಸ್ಲೀಪರ್ಸ್ ತೊಗೊಂಡ್ವಿ ನೋಡ್ರಿ ಎರಡು ಸೆಟ್.
ಆಮ್ಲೆಟ ಮಾಡ್ತಾರ
ನೋಡ್ರಿ, ಈ ಥರ ಎರಡು ಜೊತೆ ಸ್ಲೀಪರ್ಸ್ ತೊಗೊಂಡ್ಲು. ಫೋರ್ ಹಾಂ ಫೋರ್ ಹಂಡ್ರೆಡ್ಗೆ ಎರಡು ಜೊತೆ ನೋಡ್ರಿ ಇವು. ಟೂ ಹಂಡ್ರೆಡ್ ರುಪೀಸ್ಗೆ ಒಂದು ಸೆಟ್. ಸೊ ಎರಡು ಜೊತೆ ಸ್ಲೀಪರ್ಸ್ ತೊಗೊಂಡು ಮನೆ ಕಡೆ ಬಂದೀವಿ ನೋಡ್ರಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋಣಂತ. ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ. ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.